ಗ್ಯಾರಂಟಿ ಯೋಜನೆ ಹೆಸರಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ. ಗ್ಯಾರಂಟಿ ಯೋಜನೆ ಹೆಸರಿನಲ್ಲಿ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಕಾರ್ಯ ಕುಂಠಿತಗೊಳಿಸಿ ಬೆಲೆ ಏರಿಕೆ ಮಾಡಿ ಜನಸಾಮಾನ್ಯರಿಗೆ ಹೊರೆ ಮಾಡ್ತಾ ಇದೆ ಅಂತ ಬಿಜೆಪಿ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ನಿಂಗಪ್ಪ ಸುತಗಟ್ಟಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಆಂಜನೇಯ ವೃತ್ತದಲ್ಲಿ ಗುರುವಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಜಾರಿಗೆ ಬಂದು ವರ್ಷ ಕಳೆದರೂ ಕೂಡ ಒಬ್ಬ ಶಾಸಕರು ಕೂಡ ಭೂಮಿ ಪೂಜೆ ನೆರವೇರಿಸಿಲ್ಲ. ಒಂದ್ ಕೈಯಲ್ಲಿ ಕೊಡುವುದು, ಇನ್ನೊಂದು ಕಡೆ ಬೆಲೆ ಏರಿಕೆ ಮಾಡಿ ಜನರಿಂದ ಪಡೆದುಕೊಳ್ಳುವಂತಾಗಿದೆ ಎಂದರು. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಿಂದ ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ವಾಹನ ಸವಾರರಿಗೆ ಹೊರೆಯಾಗಿದ್ದು, ಸರ್ಕಾರ ಕೂಡಲೇ ಬೆಲೆ ಏರಿಕೆ ಕಡಿಮೆ ಮಾಡಲು ಒತ್ತಾಯಿಸಿದರು. ಕೆಲವು ಕಾಲ ಪಟ್ಟಣದ ಆಂಜನೇಯ ವೃತ್ತದಲ್ಲಿ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ತಡೆ ನಡೆಸಿ ನಂತರ ತಹಶೀಲ್ದಾರ್ ಕಚೇರಿಗೆ ಪಾದಯಾತ್ರೆ ಮೂಲಕ ತೆರಳಿ ತಹಶೀಲ್ದಾರ್ ಯಲ್ಲಪ್ಪ ಗೋಣೆನವರವರಿಗೆ ಮನವಿ ಸಲ್ಲಿಸಿದರು. ಬಿಜೆಪಿಯ ಮುಖಂಡರಾದ ಐಸಿ ಗೋಕುಲ್, ಸದಾನಂದ ಚಿಂತಾಮಣಿ, ಮಹಾಂತೇಶ ತಹಶೀಲ್ದಾರ್, ಚಂದ್ರಕಾಂತ್ ಗೌಡ ಪಾಟೀಲ್, ಫಕೀರೇಶ ನಸ್ರೇಕರ್, ಗಂಗಾಧರ್ ಗೌಳಿ, ಪರಶುರಾಮ ಹುಲಿಕೊಂಡ, ವಜ್ರಕುಮಾರ್ ಮಾಧವನಬಾವಿ, ಗುರು ದಾನಿನವರ್, ಸಂತೋಷ ಮಾಧವನಬಾವಿ, ಶಿವಪ್ಪ ಮುಡೆಕೆನವರ್, ನಿಂಗಪ್ಪ ಸುಳ್ಳದ್ ಈ ಸಮಯದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDHA NEWS, Dharwad.
Narendra Modi ಅವರಿಗೆ, ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರಿಗೆ, ವಿಜಯೇಂದ್ರ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ, ಭಾರತ್ ಮಾತಾಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ಗೆ ಧಿಕ್ಕಾರ. ನಿರಂತರವಾಗಿ ಬೆಲೆಯನ್ನ ಏರಿಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ, ಪೆಟ್ರೋಲ್ ಡೀಸೆಲ್ ರೇಟ್ ಏರಿಸಿದ ಶಿವಕುಮಾರ್ ಅವರಿಗೆ ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾಕ್ಕೆ. ಯಾವತ್ತು ಇಲ್ಲಿ ಕೂಡಿದಂತಹ ಭಾರತೀಯ ಜನತಾ ಪಕ್ಷ ಹಾಗೂ ಕಲಘಟಗಿ ತಾಲೂಕಿನ ನಾಗರಿಕರೇ, ಇವತ್ತ ನಾವು ಇಲ್ಲಿ ರಸ್ತಾ ರೋಕವನ್ನ ಕರೆದಿದ್ದು ನಮಗೆ ಯಾರಿಗೂ ಅಲ್ಲ. ದಯವಿಟ್ಟು ಮುನ್ನಿಂದ ತಿಳ್ಕೋಬೇಕು. ಕೇಂದ್ರ ಸರ್ಕಾರ ಎಂದು ಪ್ರಧಾನಮಂತ್ರಿ ಅವರು ಅಧಿಕಾರ ಸ್ವೀಕಾರ ಮಾಡಿಕೊಂಡ್ರು, ಅವತ್ತ ಡೀಸೆಲ್ ಬೆಲೆಯನ್ನ ಒಂದು ಬ್ಯಾರೆಲ್ಗೆ ಮೂರ್ ಸಾವಿರದ ಎರಡ್ನೂರ ಅಂತ ಇಳಿಸಿದ್ರು. ಅದೇ ದಿನ ಸನ್ಮಾನ್ಯ ಸಿದ್ದರಾಮಯ್ಯನವರು, ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯನವರು ಡೀಸೆಲ್ ಬೆಲೆಯನ್ನ ಮೂರುವರೆ ರೂಪಾಯಿಗೆ, ಪೆಟ್ರೋಲ್ ಬೆಲೆಯನ್ನ ಮೂರು ರೂಪಾಯಿಗೆ ಏರಿಸಿ, ಅವತ್ತೇ ಅತ್ಯಂತ ಶ್ರೀಮಂತ ಕುಡಿತಕ್ಕಂತ ಸೆರೆದ ರೇಟನ್ನ ಸಿ ಎಲ್ ಒನ್ ಮತ್ತು ಸಿ ಎಲ್ ಟೂ ಅನ್ನ ರೇಟನ್ನ ಇಳಿಸಿ ಬಡವರು ಕುಡಿತಕ್ಕಂತ ಸೆರೆ ರೇಟನ್ನ ಏರಿಸಿದ್ರು. ನಿರಂತರವಾಗಿ ಅವರು ತಾವಾಗೇ ಹೇಳಿದ್ರು, ಯಾರು ಭಾಗ್ಯ ಕೇಳಿದ್ದಿಲ್ಲ ಅವ್ರನ್ನ. ನಾವು ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ ಅಂದ್ರು. ಯಾರು ಅವ್ರಿಗೆ ಫ್ರೀ ಅಂತ ಕೇಳಿದ್ದಿಲ್ಲ. ಬಸ್ ಅನ್ನ ಫ್ರೀ ಅಂತ ಮಹಿಳೆಯರಿಗೆ ಹೇಳಿದ್ರು. ಒಂದ್ ಕಡೆಯಿಂದ ಬಸ್ಸಿನ ರೇಟು ಏರಿಸ್ತಾ ಹೋದ್ರು. ವಿದ್ಯಾರ್ಥಿಗಳಿಗೆ ಬಸ್ಸ ಇಲ್ಲಂಗ ಮಾಡಿದ್ರು. ಕೆ ಎಸ್ ಆರ್ ಟಿ ಸಿ ಕದಾ ಮುಚ್ಚು ಲೆವೆಲ್ ತಂದಿದ್ರು.
ತದನಂತರ ಕರೆಂಟ್ ಅನ್ನ ಫ್ರೀ ಅಂದ್ರು. ಪಾಪ ಬಡವರು ರಸ್ತೆ ಗುಂಟ ಇರ್ತಕ್ಕಂತ ಸೈಕಲ್ ಮೋಟರ್ ಮಾಡ್ತಕ್ಕಂಥವು, ಪಂಚಾಯತ್ ಇರ್ತಕ್ಕಂಥವು, ಸಣ್ಣ ಪುಟ್ಟ ಅಂಗಡಿ ಇಟ್ಟಂತ ರೇಟಿಗೆ ಗಣನೀಯವಾಗಿ ಅವಕ್ಕೂ ರೇಟನ್ನ ಏರಿಸಿ ಅವರ ಉದ್ಯೋಗವನ್ನ ಕದಾ ಕಟ್ಸಿದ್ರು. ಅನೇಕ ಕೆಲಸಗಳನ್ನ ನಾವು ಕೇಳೇ ಇಲ್ಲ. ಒಂದು ಕೆಲಸನೂ ಗುದ್ಲಿ ಪೂಜೆ ಮಾಡುವುದು ತಾವ್ ಯಾರು ನೋಡಿದ್ದೀರಾ? ಯಾವುದೇ ಒಬ್ಬ ಎಂ ಎಲ್ ಎ, ನಾನಿದ್ರ ಮುಖಾಂತರ ಕೇಳ್ತಾರೆ ಅವರಿಗೆ, ಒಬ್ಬ ಎಂ ಎಲ್ ಎ ಸಿದ್ದರಾಮಯ್ಯ ಸರ್ಕಾರದ ಒಬ್ಬ ಎಂ ಎಲ್ ಎ ಒಂದು ಗುದ್ಲಿ ಪೂಜೆ ಮಾಡಿದ್ಬಿಟ್ಟ ತಾವೆಲ್ಲ ನೋಡಿದ್ರಾ? ಬೇರೆ ಹೇಳ್ರಿ, ಯಾರು ನೋಡಿದ್ರಾ? ಒಂದೇ ಒಂದು ಗುದ್ಲಿ ಪೂಜೆ ಇಲ್ದ, ಒಂದೇ ಒಂದು ಅಭಿವೃದ್ಧಿ ಕೆಲಸ ಇಲ್ದ, ಕರೆಂಟ್ ಇಲ್ದ, ಬಸ್ಸಿನ ಸೌಕರ್ಯ ಇಲ್ದ, ವಿದ್ಯಾರ್ಥಿಗಳ ವ್ಯವಸ್ಥೆ ಇಲ್ದ ಯಾವ ದೇಶ ಮುಂದುವರಿದ? ಯಾವ ರಾಜ್ಯ ಮುಂದುವರಿದ? ಇವತ್ತ ಬಡವ ಮನಿ ಕಟ್ಬೇಕಂದ್ರ ಶ್ರೀಮಂತರೆಲ್ಲ ಕೇಳ್ತ ಬಂಧುಗಳೇ, ಅತ್ಯಂತ ಕಡು ಬಡವ ಮನಿ ಕಟ್ಬೇಕಂದ್ರ ಅವ ಗುದ್ಲಿ ಕೆಲಸ ತಗೊಂಬೇಕು. ಗುದ್ಲಿ ಕೆಲಸ ಕೆಲಸ ಅವ್ ಏನ್ ನೀ ಹೇಳಿದ್ರು ಕುಡ್ದ ಬರಾವ್. ನಲ್ವತ್ತು ರೂಪಾಯಿ ಇದ್ದಿದ್ದು ನೂರ ಐವತ್ತು ರೂಪಾಯಿ ಅದ್ ಯಾರಿಗೆ ಬೀಳುದು? ಮೊದಲು ಬಡವ್ರಿಗೆ ಬೀಳುದು. ಹೆಂಡತಿಗೆ ಎರಡ್ ಸಾವಿರ ಕೊಡ್ತಾನೆ ಅನ್ನೋದು, ಈ ಕಡೆ ಗಂಡಂದ್ರು ಕಾಯಿಸುದು. ಇದು ಭಾರತ ದೇಶ ಅವಿಭಕ್ತ ಕುಟುಂಬ ದೇಶ. ಹೆಂಡತಿ ಬಿಟ್ಟು ಗಂಡಿಲ್ಲ, ಗಂಡನ್ ಬಿಟ್ಟು ಹೆಂಡತಿಲ್ಲ. ಹೆಂಡತಿ ಫ್ರೀ ಕೊಡ್ತಾನೆ ಅಂತ ಗಂಡನ ಕೊಡಿ ರೇಟ್ ಹೆಚ್ಚಿರ ಯಾವ ಕುಟುಂಬಕ್ಕೆ ಹೊರೆ ಆಗಂಗಿಲ್ಲ ನೀವು ಹೇಳಿ. ನಿಜವಾಗಲೂ ಆ ಮಂಥನವನ್ನ ಮುಳುಗಿಸಿ ಈ ವ್ಯವಸ್ಥೆಯನ್ನ ಹಂತ ಹಂತವಾಗಿ ಡೀಸೆಲ್ ಬೆಲೆ ಇವೆಲ್ಲ ಟ್ರಕ್ ನಿಂತಾವು ದಿನ ದಿನ ಏರ್ಸುವಂತ ಒಮ್ಮೆ ಮೂರು ರೂಪಾಯಿ ಹೆಚ್ಚಾರ ಡೀಸೆಲ್ ಬೆಲೆ ಮೂರುವರೆ ರೂಪಾಯಿ, ಪೆಟ್ರೋಲ್ ಬೆಲೆ ಮೂರು ರೂಪಾಯಿ, ಡೀಸೆಲ್ ಬೆಲೆ ಮೂರುವರೆ ರೂಪಾಯಿ ಹೆಚ್ಚಾರ. ಇವತ್ತೆಲ್ಲಾ ರೈತರು ಹೂಡುದು, ನಿಗಲ ಹೊಡೆಯುದು, ಮತ್ತೊಂದು ಮಾಡ್ತಕ್ಕಂತ ಹಂತದೊಳಗ ಏಕಾಏಕಿ ಮೂರುವರೆ ರೂಪಾಯಿ ಒಂದ್ ಲೀಟರ್ಗೆ ಏರ್ಸಿರ. ಅದೆಲ್ಲಾ ತರದ ಕಾಯಿಪಲ್ಯ ರೇಟ್ಗೆ, ಬ್ಯಾಳಿ ಕಾಳು ಒಯ್ತಕ್ಕಂತ ಟ್ರಕ್ಕಿನ ರೇಟ್ಗೆ, ಕಬ್ಬು ಹೇರ್ತಕ್ಕಂತ ಟ್ರಕ್ಕಿನ ರೇಟ್ಗೆ, ಸಕ್ಕರೆ ಹೇರ್ಕೊಂಬರ್ತಕ್ಕಂತ ಗಾಡಿಗಳಿಗೆ ಎಲ್ಲ ಬೆಲೆನೂ ದುಬಾರಿಯಾಗಿ ಜನಸಾಮಾನ್ಯರಿಗೆ ಹೊರೆಯಾಗಿ ಒಟ್ಟಾರೆ ಹದಿನೈದು ವರ್ಷ ಬಜೆಟ್ ಅನ್ನ ಕೊಟ್ಟಂತ ಶಾಣಾ ಸಿದ್ದರಾಮಯ್ಯ ಅಂತ ತಿಳ್ಕೊಂಡು ಜನ ಓಟ್ ಹಾಕಿದ್ರೆ ವ್ಯವಸ್ಥೆಯನ್ನ ಕೆಡಿಸಿ ಹಳ್ಳ ಹಿಡಿಸಿ ಈ ಮಟ್ಟದ ದರವನ್ನ ಏರ್ತಕ್ಕಂತ ಕೊಡುಗೆಯನ್ನ ದರ ಏರಿಸುವ ಭಾಗ್ಯವನ್ನ ಕೊಡ್ತಕ್ಕಂತ ಸಿದ್ದರಾಮಯ್ಯನ ಸರ್ಕಾರ ಬೀಳು ಮಠ, ಅದು ಮನೆಗೆ ಹೋಗುವ ಮಠ ಇವತ್ತ ರಾಜ್ಯವ್ಯಾಪಿ ಕರೆ ಕೊಟ್ಟಿದ್ದಾರೆ. ನೂರ ಎಪ್ಪತ್ತೈದು ತಾಲೂಕಿನಲ್ಲೂ ಕೂಡ ಹಾದು ಹೋಗ್ತಕ್ಕಂಥ ಎಲ್ಲಾ ಹೆದ್ದಾರಿಗಳನ್ನ ಬಂದ್ ಮಾಡ್ಲಿಕ್ಕೆ ನಮ್ಮ ರಾಜ್ಯದ ನಾಯಕರು ಕರೆ ಕೊಟ್ಟಿದ್ದ ನಿಮಿತ್ತ ನಾವೆಲ್ಲ ಇವತ್ತ ಇಲ್ಲಿ ಬಂದು ಇದನ್ನ ರಸ್ತೆ ತಡೆಯನ್ನ ಮಾಡಿದ್ದೇವೆ. ಇವತ್ತಿನ ತ ಇವತ್ತಿನ ಹೋರಾಟ ಮೊನ್ನೆ ಏರ್ಸಿದ್ದಕ್ಕ ತಾತ್ಕಾಲಿಕ ಹೋರಾಟ. ಅವ್ರು ಏರ್ಸ್ತಕ್ಕಂತ ಎಲ್ಲ ಈ ಮದ್ಯದ ಸರಿಯಾದ ಬೆಲೆ ಅಂತೂ ದಿನ ದಿನ ಯಾವಾಗ ಸರ್ಕಾರ ಆಗ್ಯಾರ ಅವತ್ತಿನ ಏರ್ಸ್ಕೊಂತ ಬಂದಾರ. ಅದು ಕೂಡ ವ್ಯವಸ್ಥೆಯ ಎಲ್ಲಾ ತರದ ವ್ಯವಸ್ಥೆಗೂ ಸರಿಯಾದ ರೇಟು ಕೂಡ ಎಲ್ಲದಕ್ಕೂ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತದೆ. ಯಾಕಂದ್ರೆ ಆ ವ್ಯಕ್ತಿ ತನ್ನ ಪಗಾರದಲ್ಲಿ ಕುಡಿತಾನ, ಅವಾಗ ಅವ್ನ್ ಪಗಾರ ಏರ್ಸಾಕ್ ಚಾಲು ಮಾಡ್ತಾನ. ಪಗಾರ ಏರ್ದಾಗ ಕೂಲಿಕಾರರಿರ್ಲಿ, ಕೂಲಿಕಾರ ಏರಿದ ರೈತರಿಗೆ, ಕಾರ್ಮಿಕರಿಂದ ಫ್ಯಾಕ್ಟ್ರಿಗೆ, ಈಗ ಎಲ್ಲಾ ತರದ ರೇಟ್ ಏರಾಕ್ ಚಾಲು ಮಾಡುದು. ಅದೇ ತರನಾಗಿ ಡೀಸೆಲ್ ಪೆಟ್ರೋಲ್ ಏರಿದ್ರೆ ಬರೀ ಗಾಡಿಗೆ ಅಷ್ಟಲ್ಲ, ನೀವು ತಿಳ್ಕೊಂಡಿರ್ಬೋದು ಸೈಕಲ್ ಮೋಟರ್ಗೆ ಅಷ್ಟೇ ಪೆಟ್ಟಕತಿ ಅಥವಾ ಟ್ರಕ್ಕಿಗೆ ಅಷ್ಟೇ ಪೆಟ್ಟಕತಿ ಅಂತಲ್ಲ, ಎಲ್ಲ ಬ್ಯಾಳಿ ಕಾಳು ಸಕ್ಕರೆ ಹಿಡ್ಕೊಂಡು ಎಲ್ಲ ಜನಸಾಮಾನ್ಯರ ತಗೋತಕ್ಕಂಥ ಅರ್ಬಿ ಹಿಡ್ಕೊಂಡು ಎಲ್ಲವೂ ತುಟ್ಟಿ ಹಾಕ್ ಚಾಲು ಮಾಡ್ತಾವ. ಒಟ್ಟಾರೆ ವ್ಯವಸ್ಥೆ ಕೆಡಾಕ್ ಚಾಲು ಮಾಡುತ್ತೆ. ಅದಕ್ಕ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ತಕ್ಷಣದಿಂದ ಮೊನ್ನೆ ಏನು ಮೂರುವರೆ ರೂಪಾಯಿ ಡೀಸೆಲ್ಗೆ, ಮೂರು ರೂಪಾಯಿ ಪೆಟ್ರೋಲ್ಗೆ ಏನು ಹೆಚ್ಚಿದ್ರಿ, ಅದನ್ನು ತೆಗೆದ ಹೋದ್ರೆ ನಮ್ಮ ಹೋರಾಟ ಮುಂದಿನದಲ್ಲಿ ದೀರ್ಘವಾಗಿ ಕರ್ನಾಟಕ ಬಂದಾಗಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥ ಪ್ರಕ್ರಿಯೆ ಆರಂಭ ಆಗ್ತೈತಿ. ಅದಕ್ಕಾಗಿ.
ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಬೋಲೋ ಭಾರತ್ ಮಾತಾ ಕಿ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಕಾಂಗ್ರೆಸ್ ಏರಿಸಿದ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ! ತೈಲ ಬೆಲೆ ಏರಿಸಿದ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ.